ವೀಕ್ಷಕರೇ, ಬೆಂಗಳೂರಿನ chamarajpete ಯ JDS ಪ್ರಭಾವಿ ಮುಖಂಡರಾದಂತಹ BK Althaf Khan ರವ್ರನ್ನ ಶನಿವಾರ ರಾತ್ರಿ ಯಾವುದೇ ಮಾಹಿತಿ ಇಲ್ಲದ ಹಾಗೆ ಉಪ್ಪಾರಪೇಟೆ ಪೊಲೀಸರು ಅವ್ರನ್ನ ಬಂಧಿಸ್ತಾರೆ. ಯಾವ ಕಾರಣ, ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ althaf khan ಅವ್ರ ಮೇಲೆ FIR ಆಗಿ ರಾತ್ರೋರಾತ್ರಿ ಅವರನ್ನು ಬಂಧಿಸಿ ಠಾಣೆಗೆ ಕರ್ಕೊಂಡು ಹೋಗ್ಲಾಗತ್ತೆ. ಬನ್ನಿ, ಖುದ್ದು JDS ಮುಖಂಡರಾದಂತಹ althaf khan ಅವರು ನಮ್ಮ ಜೊತೆ ಇದ್ದರೆ ಯಾವ ವಿಷಯಕ್ಕೆ ಅವರನ್ನು police ಠಾಣೆಗೆ ಕರೆದೊಯ್ಯಲಾಯಿತು, ಅವರೇ ಇದ್ರ ಬಗ್ಗೆ ವಿವರಣೆಯನ್ನು ಕೊಡ್ತಾರೆ. ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ.
ಈಗ ನೀವೊಬ್ಬರು ಜನಪ್ರತಿನಿಧಿ, ನಿಮಗೆ ಯಾವುದೇ ಮಾಹಿತಿ ಇಲ್ಲದ ಹಾಗೆ ಒಂದು ನೋಟಿಸ್ ಕೊಡದ ರೀತಿಯಲ್ಲಿ ಯಾರು ಕೂಡ ಏನನ್ನು ಕೂಡ ಆ್ಯಕ್ಷನ್ ನಿಮ್ಮ ಮೇಲೆ ತಗೊಳ್ಳೋ ಹಾಗಿಲ್ಲ ಅಂತ ನನ್ನ ಗಮನಕ್ಕೆ ಇರ್ತಕ್ಕಂಥದ್ದು. ಆದರೆ ನಿಮಗೆ police ಸೆಕ್ಯೂರಿಟಿಯನ್ನು ನೀಡಲಾಗಿದೆ. ನೀವೊಬ್ಬರು ನಿಮ್ಮ ಮೇಲೆ ಯಾವುದೇ ಒಂದು ಸಮಸ್ಯೆಗಳು ನಾಳೆ ದಿನ ಎದುರಾಗ್ಬೋದು ಅನ್ನೋ ಕಾರಣಕ್ಕೆ ನಿಮಗೆ ಸೆಕ್ಯೂರಿಟಿಯನ್ನು police ಇಲಾಖೆಯಿಂದ ಸರ್ಕಾರದಿಂದ ಕೊಡಲಾಗಿದೆ. ಆದರೂ ಕೂಡ ಯಾವುದೇ ಮಾಹಿತಿ ನಿಮಗೂ ಇರಲಿಲ್ಲ, ನಿಮ್ಮ ತಂಡಕ್ಕೂ ಇರಲಿಲ್ಲ. ಆದರೆ ಇದ್ದಕ್ಕಿದ್ದ ಹಾಗೆ ರಾತ್ರೋರಾತ್ರಿ ನಿಮ್ಮನ್ನು ಬಂಧಿಸಲಾಗುತ್ತೆ. ಯಾವ ಕಾರಣವನ್ನು ಮುಂದಿಟ್ಕೊಂಡು ನಿಮ್ಮನ್ನು ಬಂಧಿಸ್ತಾರೆ?
ಸರ್ ಕಾರಣ ಏನಂತ ಫಸ್ಟು ಅವ್ರು ಪೊಲೀಸವರು ಇನ್ಸ್ಪೆಕ್ಟ್ರು ಸತೀಶ್ ಅಂತ ಇನ್ಸ್ಪೆಕ್ಟ್ರ್ ಸಾಹೇಬರು ಬಂದಿದ್ದು, police ಸಿಬ್ಬಂದಿಯವರೆಲ್ಲ ಬಂದರು. ಅವಾಗ ಮಾಹಿತಿ ಇರಲಿಲ್ಲ. ನನಗೇನು ಹೇಳಿದ್ರು, DCP ಸಾಹೇಬರು ಮಾತಾಡಬೇಕಂತೆ, ಬರಬೇಕಂತೆ ನೀವು ಅಂತ. ನೀವು ಈ ರೀತಿ ಯಾತಿಗೆ ಬಂದ್ರಿ, ನನಗೆ ಫೋನ್ ಮಾಡಿದ್ರೆ ಬರ್ತಾಯಿದ್ದೆ ಅಂತ ಹೇಳಿದೆ. ಸರಿ ಅಂತ ಜೊತೆಗೇನೆ ಹೋದ್ವಿ ನಾವು. ಹೋಗಿದ್ಮೇಲೆ ಬರ್ತಾರೆ DCP ಸಾಹೇಬರು, ಕೂತ್ಕೊಳ್ಳಿ ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ಕರ್ಕೊಂಡೋಗಿ ಇಬ್ರಾಹಿಮ್ಗೆ ನೀವು ಬಂದು ವಾರ್ನಿಂಗ್ ಮಾಡಿದ್ರಂತೆ, ಏನೋ ಧಮಕಿ ಕೊಟ್ರಂತೆ ಅಂದರು. ಇಬ್ರಾಹಿಮ್ ಯಾರು ಅಂತ ನಾನು ಹೇಳಿದೆ ಅವ್ರಿಗೆ, ನೋಡಿ ಸರ್, ಅರ್ಷದ್ ರಿಜ್ವಾನ್ ಜೊತೆಗೆ ಇದ್ದರು, ಆಮೇಲೆ ನಮ್ಮ ಸನ್ನಿಹಿತರು ನಯಾಜ್ ಅಂತ ಇದ್ದಾರೆ, ಅವರಿಂದ ನನಗೆ ಪರಿಚಯ, 4 ವರ್ಷದಿಂದ ಅಂತಮ್ಮನ ಥರ ಇದ್ದೀವಿ. ಅವನು ಇದು ಏನದು ವೋಟರ್ ಲಿಸ್ಟು ಕ್ಷೇತ್ರದಲ್ಲಿ ಸರ್ವೆ ಮಾಡ್ತೀನಿ, ನನಗೆ ಅರ್ಷದ್ ರಿಜ್ವಾನ್ ಅವ್ರು ಹೇಳಿದ್ದಾರೆ ಅಂತ ಹೇಳಿದ ಮೇಲೆ ನಾನು ಒಂದು ಫೈಲ್ ಮಾಡಿಕೊಡಪ್ಪ ನನಗೂ ಅಂತ ನಾನು ಒಂಚೂರು ಕಾಸನ್ನು ಕೊಟ್ಟೆ ಅವನಿಗೆ.
ಓಕೆ
ಕೊಟ್ಟಿದ್ದ ಮೇಲೆ ಅದೆಲ್ಲ ಆಗಿದ ಮೇಲೆ ಇವನ ಕೈಗೆ ಸಿಕ್ಕೋದು ಕಷ್ಟ ಆಯಿತು.
ಓಕೆ.
ಆಮೇಲೆ ನನಗೆ ಗೊತ್ತಾಯಿತು ಮಾಹಿತಿ, jameer ahamad khan ಜೊತೆಗೆ ಚೆಂದಾಗಿದ್ದಾನೆ ಅಂತ. ಅದಕ್ಕೆ ನಾನು ಏನು ಮಾಡಿದೆ, ಆಯಿತು ಫೈಲ್ ಕೇಳೋಣ ಅಂತ ಹೋದೆ. ಊರಿಂದ ಬಂದಿದ್ದಾನಂತ ಮಾಹಿತಿ ಬಂದಿದ್ದ ತಕ್ಷಣ ಹೋಗಿದ ತಕ್ಷಣ ಕೂತಿದ್ದರು ರೂಮ್ನಲ್ಲಿ. ಏನು ಇಬ್ರಾಹಿಂ, ನೀನು ಮಾಡಿದ ಹಲ್ಕ ಕೆಲಸ ಸರಿನಾ ಅಂತ ಹೇಳಿದೆ. ಇಲ್ಲ ಸರ್, ಅದೆಲ್ಲ ರಿಜ್ವಾನ್ ಬಿಗೆ ಕೊಟ್ಬಿಟ್ಟಿನಿ, ಕೇಳಿಬಿಟ್ಟು ಇಸ್ಕೊಡ್ತೀನಿ ಅಂದರು. ನಾನು ನಯಾಜ್ ಅವ್ರಿಗೆ ಫೋನ್ ಮಾಡಿ ಕೊಟ್ಟೆ. ನಂಥ ವೀಡಿಯೋ ರೆಕಾರ್ಡಿಂಗ್ ಇದೆ. ಯಾವಾಗ ಜಮೀರ್ ಜೊತೆಗೆ ಇವನು ಇದ್ದಾನಂತ ಗೊತ್ತಾಗಿದ್ದ ತಕ್ಷಣ ನಾನು ಅಲರ್ಟ್ ಆದೆ. ಯಾಕಂದರೆ ಜಮೀರ್ದು ಕತೆ ನನಗೆ ಗೊತ್ತು, ಕರ್ನಾಟಕ ಜನತೆಗೂ ಗೊತ್ತು, ಏನು ನಾಟಕ ಮಾಡ್ತಾನೆ, ಏನು ನಕ್ರೆ ಮಾಡ್ತಾನೆ ಅಂತ.
ಅಲ್ಲ, ಈಗ ಅದಕ್ಕೂ ನಿಮ್ಮನ್ನು ಅರೆಸ್ಟ್ ಮಾಡೋಕ್ಕೂ ಏನು ಕಾರಣ?
ಅವನು ಹೋಗಿ ಜಮೀರ್ಗೆ ಹೇಳ್ತಾನೆ. ಜಮೀರ್ ಏನು ಮಾಡ್ತಾನೆ, ನೀನು ಏನನ್ನ ಮಾಡು ಕೇಸ್ ಫಿಟ್ ಮಾಡಿಸು ಅಂತ ಕರ್ಕೊಂಡು ಬಂದು ಕೇಸ್ ಫಿಟ್ ಮಾಡಿಸ್ತಾನೆ. ಕೇಸ್ ಫಿಟ್ ಮಾಡಿಸಿ ನನ್ನ ಗಮನಕ್ಕಿಲ್ಲ ಇದು. ಆಮೇಲೆ ಸರಿ ನಡೀರಿ ಅಂದೆ. ಹೋಗಿ ಮಾತುಕತೆ ಮಾಡಿದ್ಮೇಲೆ ಇಲ್ಲ ನಿಮ್ಮ ಮೇಲೆ ಕೇಸಾಗಿದೆ, ಸೈನ್ ಹಾಕಿ ಅಂತ ಹೇಳಿದ್ರು. ಸರಿ ಹಾಕ್ತೀನಿ ಅಂತ ಸೈನ್ ಹಾಕಿದೆ. ಮೇಸ್ಟೇಡ್ ಅವ್ರ ಮನೆಗೆ ಕರ್ಕೊಂಡೋಗಿ, ನ್ಯಾಯಾಧೀಶ್ವರವ್ರ ಮನೆಗೆ, ದೇವ್ರವ್ರ ವಂಶಕ್ಕೆ ಚೆಂದಾಗಿಕ್ಲಿ, ಅವರೆಲ್ಲ ಸೆಕ್ಷನ್ ನೋಡಿಬಿಟ್ಟು ಆಯಿತು ಅಂತ ಬೇಲ್ ನೀಡಿದ್ದಾರೆ. ಇದು ಜಮೀರ್ ಅಹಮದ್ಗೆ ಏನಂದರೆ ಕೆಲಸದಲ್ಲಿ ನನಗೆ ಸೋಲ್ಸೋಕ್ಕಾಗ್ತಾಯಿಲ್ಲ.
ಓಕೆ
ಯಾರು ಮಪ್ಪ ಬಂದ್ರೂ ಸೋಲ್ಸೋಕ್ಕಾಗಲ್ಲ ಅಂತ ಕೆಲಸ ಮಾಡ್ತಾಯಿದ್ದೀನಿ ನಮ್ಮ ಕ್ಷೇತ್ರದಲ್ಲಿ. chamarajpete ಕ್ಷೇತ್ರದಲ್ಲಿ ವೆಸ್ಟ್ ಡಿವಿಷನಲ್ಲಿ 54 corporater ಬರ್ತಾರೆ, ಅದರಿಂದ ನಂಬರ್ 1 ನಾನು. ಬೆಂಗಳೂರು ನಗರಕ್ಕೆ NR Ramesh number 1, ಹಲ್ಸು ಇದು ಏಳೂರು ವಾರ್ಡು ಸೆಕೆಂಡ್ ನಮ್ಮದು ಬರ್ತಾ ಇದೆ.
ಯಡಿಯೂರು.
ಇದು ಸಹಿಸ್ಕೊಳ್ಳೋಕ್ಕಾಯ್ತಾ ಇಲ್ಲ. ಎಲ್ಲ ಜಮೀರ್ ಅಹಮದ್ಗೆ ಏನು ಕೇಳ್ತಾರೆ, ಏನು ರೀ ನೀವು ಒಬ್ಬರು ಶಾಸಕರು ಆಗಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಒಬ್ಬ corporater ಆಗಿ ಅವರು ಅವ್ರ ಹೆಂಡತಿ ಮಾಡ್ತಾ ಇದ್ದಾರಂತ. ನೀವು ಹೋಗಿ ನೋಡಿ ನಮ್ಮ ಏರಿಯಾದಲ್ಲಿ ಇವಾಗ 531 ಮನೆ ಶಾಂಕ್ಷನ್ ಮಾಡಿಸ್ಕೊಂಡು ಬಂದಿದ್ದೀನಿ. ಇವ್ರ ಯೋಕ್ತಿಗೆ 140 ತಗೊಂಡು ಬಂದಿದ್ದಾರೆ. ಅವಮಾನ ಆಯ್ತು ಅದರಲ್ಲಿ. ಏನು ನಾನು 160 140 ತಗೊಂಡು ಬಂದಿದ್ದೀನಿ, ಅಲ್ತಾಫ್ಗೆ 530 ಯಾತಕ್ಕೆ ಕೊಡ್ತಾರೆ ಅಂತ. ಬಡವರು ಒಬ್ಬರು ಮನೆ ಕಟ್ಟೋಕ್ಕೆ ನಾನು ಇದು ಮಾಡಿದ್ರೆ ಅದು ಕಾಸು ನಾನೇ ಕಟ್ತೀನಿ ಅಂದೆ. ಅದನ್ನು ಹೇಳಿದ್ದೀನಿ, ಬಡವರು ನಮ್ಮೂರವ್ರು, ನಾನು ಮಾಡ್ತೀನಿ. ಅದು ಮನಸ್ಸಿನಲ್ಲಿ ಇಟ್ಕೊಂಡು ಯಾವ ಕಾರಣಕ್ಕೆ ಸೋಲ್ಸೋಕ್ಕಾಗ್ತಾ ಇಲ್ಲ ಅಂತ ಈ ರೀತಿ ಮಾಡಿದ್ರೆ ಪ್ರೊಡಕ್ಷನ್ ಹೋಗಲಿ. rowdy ಶೀಟ್ ಕ್ಲಿಯರ್ ಆಗಿದೆ ನಂದು. 20 ವರ್ಷ ಚಿಲ್ಲರೆಯಿಂದ ಇದ್ದು ಮೊನ್ನೆ ಹೈಕೋರ್ಟ್ ಆದೇಶ ಮಾಡ್ಕೊಂಡು ಬಂದಿದ್ಮೇಲೆ ಮಾನ್ಯ ಕಮಿಷನರ್ ಸಾಹೇಬರು ಹೈಯರ್ ಅಫಿಷಿಯಲ್ಸ್ ಎಲ್ಲ ಸೇರ್ಕೊಂಡು ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. ಇವಾಗ ಇಂಥ ಕೇಸ್ ಆಗಿಬಿಟ್ರೆ ತಿರ್ಗಾ ಓಪನ್ ಆಗಲಿ, ಪ್ರೊಡಕ್ಷನ್ ಹೋಗಲಿ, ಇವನು ಇದೇ ದಾರಿನಲ್ಲಿ ಇರಲಿ ಅಂತ. ನಾನು ಇದೇ ದಾರಿನಲ್ಲಿ ಇದ್ದರೆ ಇವರೆಲ್ಲ ಭಾಳ ಕಷ್ಟ ಆಗ್ತದೆ. ಒಂದು ನೇರವಾದ ಪ್ರಶ್ನೆ ನಂದು. ಸೆಕೆಂಡು, ತಾಕತ್ತಿದ್ರೆ ಜಮೀರ್ ಅಹಮದ್ ಖಾನ್ಗೆ ರಾಜಕೀಯ ಮಾಡಲಿ, ಇಂಥದ್ದು ಗೊಜ್ಜಗಳು ಕೆಲಸ ಬಿಟ್ಟು ನಾನು ರೆಡಿಯಾಗಿದ್ದೀನಿ. ಇವಾಗ ಇವರು ದ್ರೋಹ ಏನೇನು ಮಾಡಿದ್ದಾರೆ ಬರದಿಸಿನಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಎಲ್ಲ ನೋಟಿಸ್ ಮಾಡ್ತೀನಿ ಎಲ್ಲ. ಆಮೇಲೆ ಮಂತ್ರಿನೂ ಹೋಯ್ತದೆ, MLAನೂ ಹೋಯ್ತದೆ, ಆಮೇಲೆ ಜಮೀರ್ ಅಹಮದ್ ಖಾನ್ಗೆ ಅಲ್ತಾಫ್ ಏನಂತ ಗೊತ್ತಾಗ್ತದೆ. ಅಹಂಕಾರ ಒಂದು, ಅಧಿಕಾರ ಒಂದು ಶಾಶ್ವತ ಅಲ್ಲ. ಇವತ್ತು ಅವ್ನ ಟೈಮ್ ಚೆನ್ನಾಗಿ ನಡೀತಾ ಇದೆ, ಸೆಂಟರ್ ಗಂಟೆ ಬರ್ತದಲ್ಲ ಹಂಗೆ ನನ್ನ ಟೈಮ್ ಚೆನ್ನಾಗಿ ಬರ್ತದೆ. ಬಟ್ ಆ ಟೈಮ್ನಲ್ಲಿ ನನ್ನ ಅಹಂಕಾರ ಮಾಡಲಿಲ್ಲ. ಇದೇ ಜಮೀರ್ ಅಹಮದ್ಗೆ ಕಾಪಾಡ್ಸ್ಕಳ್ಸಿರೋನು, ಪ್ರಾಣ ಉಳ್ಸ್ಕೊಳ್ಸಿರೋನು althaf khan ನನ್ನ ಮೇಲೆ ಇಂಥ ಕೆಲಸ ಮಾಡ್ತಾರ? ಜಮೀರ್ ಅಹಮದ್ಗೆ ಚಾಲೆಂಜ್ ಮಾಡ್ಕೊಂಡು ನಿಂತ್ಕೊಂಡಿದ್ದೀನಿ ನಾನು ಎಲೆಕ್ಷನ್ಗೆ. ಇವನು ರೋಡ್ ಮೇಲೆ ದಾಸ ಇವನು. ನಾನೊಬ್ಬರು ನಾಯಕರು, ಪಬ್ಲಿಕ್ ಸರ್ವೆಂಟಾಗಿ ಮಾಡ್ತಾ ಇದ್ದೀನಿ ಕೆಲಸ, ಜನಪ್ರತಿನಿಧಿಯಾಗಿ ನಾವು ಕೆಲಸ ಮಾಡಿದ್ಮೇಲೆ ಇಂಥ ಚಿಲ್ಲರೆ ಕೆಲಸಕ್ಕೆ ಹೋಯ್ತೀವ ನಾವು? ನಂತವ ರೆಕಾರ್ಡಿಂಗ್ ಇದೆ, ನಿಮಗೆ ಕೊಡ್ತೀನಿ. ಅವ್ನಿಗೆ ಏನು ಮಾತಾಡಿದ್ದಾನೆ ನೋಡಿಬಿಟ್ಟು ನನಗೆ police ಇಲಾಖೆ ಮೇಲೆ ನಂಬಿಕೆ ಇದೆ, ದೇವ್ರು ಬಿಟ್ಟರೆ. ಆ police ಇಲಾಖೆಯವರು ಸುಮಾರು ಟೈಮ್ ಜಮೀರ್ ಅಹಮದು ಮರ್ಡರ್ ಕೇಸ್ ಹಾಕಿಸ್ತಾನೆ ನನ್ನ ತಮ್ಮನ ಮೇಲೆ, ಇನ್ನೂ ಒಂದು ಮಾಡ್ತಾನೆ, ಏನೇನೋ ಮಾಡ್ತಾನೆ ನಮ್ಮ ಮೇಲೆ, ನ್ಯಾಯ ಕೊಡಿಸಿದ್ದಾರೆ ಅವರು. ಅದೇ ಭರವಸೆ ಇದಕ್ಕೂ ನ್ಯಾಯ ಕೊಡಿಸ್ತಾರೆ ಅಂತ ನನಗೆ ಭರವಸೆ ಇದೆ police ಇಲಾಖೆ ಮೇಲೆ. ಯಾತಕ್ಕಂದರೆ ಸುಮಾರು ವರ್ಷದಿಂದ ಪ್ರೊಡಕ್ಷನ್ ಕೊಟ್ಟಿದ್ದಾರೆ, ನನ್ನ ಪ್ರಾಣ ಉಳಿಸಿದ್ದಾರೆ. ಬಟ್ police ಆಫೀಸರ್ ತಪ್ಪಲ್ಲ, ರಾಜಕೀಯ ದುರುದ್ದೇಶ ಮಾಡ್ಕೊಂಡು ಇವನು ಮಂತ್ರಿಯಾಗಿ ದುರುಪಯೋಗ ಮಾಡ್ಕೊಂಡು ಮಾಡ್ತಾ ಇರೋದು.
ಅಲ್ಲ, ಈ ರೀತಿಯಾಗಿ ಮಾಡೋದು ಸರಿನಾ ಅಂತ ಒಬ್ಬ ಜನಪ್ರತಿನಿಧಿ ಈ ಥರ ಮಾಡ್ಬೋದಾ?
ಜನಪ್ರತಿನಿಧಿ ಅಂತ ಫಸ್ಟ್ ಜಮೀರ್ ಅಹಮದ್ಗೆ ಕೇಳಿ ಪ್ರಶ್ನೆ, ಇಲ್ಲ ನಾನು ಹೇಳ್ತೀನಿ, ಇಲ್ಲ ಅವನು ಹೇಳಿ. ಅವನ ಟೈಮ್ ಚೆಂದಾಗಿದೆ, ಮೋಸನ ಸುಳ್ಳುನೋ ಇದು ಎಲ್ಲ ಕತೆ ಮಾಡ್ಕೊಂಡಿದ್ದಾನೆ. ತಂದೆ ತಾಯಿ ದೇವೇಗೌಡರು, ಅಪ್ಪಾಜಿ ನಮ್ಮ ಪಾರ್ಟಿ, ನಮ್ಮ ತಾಯಿ ತಂದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಮೋಸ ಮಾಡಿಬಿಟ್ಟು ಬಂದ. ಈಗ congress ಅವ್ರಿಗೆ ಯಾವಾಗ ಮೋಸ ಮಾಡಿಬಿಟ್ಟು ಹೋಯ್ತಾನೆ ಇವ್ರಿಗೆ ಆಮೇಲೆ ಗೊತ್ತಾಗ್ತದೆ. ಅವ್ನು ಒಂದು ಕಡೆ ಇರಲ್ಲ ಅವನು.
ಟಿಕೆಟ್ ಬ್ಲಾಕ್ ಮಾಡೋರು ಇರ್ತಾರಲ್ಲ, ಈ ಟ್ಯಾಕೀಸ್ನಲ್ಲಿ ಪೊಲೀಸರು ಬಂದರೆ ಆ ಕಡೆ ಓಡೋಗೋದು, ಆ ಕಡೆ ಹೋದರೆ ಹೋಗೋ ಈ ನೇಚರ್ ಮನುಷ್ಯಂದು ಕಿಲ್ಮೆಟಿಗೆ ರಾಜಕೀಯ ಮಾಡ್ತಾಯಿದ್ದಾರೆ. ರಾಜಕೀಯ ಮಾಡಬೇಕು, ಕರೆಕ್ಟಾಗಿ ಮಾಡಬೇಕು. 300 ಕೋಟಿ ದುಡ್ಡು ಏನು ತಗೊಂಡು ಏನು ಕೆಲಸ ಮಾಡಿದ್ದಾರೆ ತೋರಿಸ್ಲಿ, ಇಲ್ಲ ಅಂದರೆ ಇವ್ರಿಗೂ ಅರೆಸ್ಟ್ ಮಾಡಿಸ್ತೀನಿ ನಾನು. ನನಗೆ ಆ ಶಕ್ತಿ ಇದೆ, ಜುಡಿಷಿಯಲ್ ಮೇಲೆ ನಂಬಿಕೆ ಇದೆ ನನಗೆ.
ಈ ಕ್ಷೇತ್ರಕ್ಕೆ ಅಂತಲೇ 300 ಕೋಟಿ ತಗೊಂಡಿದ್ದಾರೆ ಅಭಿವೃದ್ಧಿ ಕೆಲಸಕ್ಕೆ.
ಹೌದು, 300 ಕೋಟಿ ತಗೊಂಡಿದ್ದಾರೆ, ಎಲ್ಲಿ ಕೆಲಸ ಮಾಡಿದ್ದಾರೆ ತೋರಿಸ್ಲಿ, ಇಲ್ಲಾಂದರೆ ನಮ್ಮದು ಒಂದೊಂದು ಇಂಚು ತೋರಿಸ್ತೀನಿ ನಾನು. ಅದು ನಮ್ಮ ಮನೆಯವರು ಲೇಡೀಸು, ಬರೀ ಲೇಡೀಸ್ಗೆ ಸುಧಾರಿಸ್ಕೊಳಕ್ಕೆ ಆಯ್ತಾ ಇಲ್ಲ, ನನಗೆ ಎಲ್ಲಿ ಸುಧಾರಿಸ್ಕೋತಾನೆ ಅವನು. ತುಂಬ ಅಹಂಕಾರ ಇದೆ, ಇದೆಲ್ಲ ಇಳೀತದೆ. ದೇವರಿದ್ದಾನೆ, ದೇವರಿದ್ದಾನೆ. ನಾನು ಹೇಳ್ತಾ ಇದ್ದೀನಿ, ಇವನು ಜೈಲಿಗೆ ಕಳಿಸ್ಬೇಕಂತ ತುಂಬ ಆಸೆ ನನಗೆ. ಜೈಲಿಗೆ ಹೋದರೆ ಇವನು ಒಳ್ಳೆಯವನಾಗಿರ್ತಾನ? ಇವನು ರಾಬ್ರಿ ಮನುಷ್ಯ. ಇವನು ಅಶ್ವಥಾಗೆ ಚನ್ನಪಟ್ಟಣದಲ್ಲಿ ರಾಬ್ರಿ ಮಾಡಿಸ್ಬಿಟ್ಟು ಡಿಸ್ಚಾರ್ಜ್ ಮಾಡಿಸ್ಕೊಂಡಿದ್ದಾನೆ ಹೈಕೋರ್ಟ್ನಲ್ಲಿ ಹಾಕ್ಕೊಂಡು. ದಿವಾನಲ್ಲಿ ಇವರೆಲ್ಲ ಸೇರ್ಕೊಂಡು ರಾಬ್ರಿ ಮಾಡಿದ್ದು, ಅದು ಮರ್ತ್ಬಿಟ್ಟಿದ್ದಾನೆ. ಸಾಯಿನಲ್ಲಿ ಇವನಿಗೆ ಶೂಟೌಟ್ ಯಾತಕ್ಕೆ ಮಾಡಿದ್ರು ಅಂತ ಇವತ್ತು ನಮ್ಮ ಕರ್ನಾಟಕ police ಇಲಾಖೆಗೆ ನಾನು ಕೊಡ್ತೀನಿ. ಯಾವ SP ನಲ್ಲಿ ಯಾವ ಡೇಟ್ನಲ್ಲಿ ಇವನಿಗೆ ಶೂಟೌಟ್ ಆಯಿತು, ಯಾವ ಕಾರಣದಿಂದ ಆಯಿತು, ಯಾವ ಗ್ಯಾಂಗ್ ಮಾಡಿದ್ದಾರೆ. ಛೋಟಾ ರಾಜನ್ ಗ್ಯಾಂಗ್ ಮಾಡಿರೋದು ಶೂಟೌಟ್ ಇವನಿಗೆ, ದಾವೂದ್ ಕಡೆ ಅವನಂತ. ಇವನಿಗೆ ಫ್ರೀ ಬಿಟ್ಟಿದ್ದಾರಾ ದೇಶದಲ್ಲಿ? ಇವನಿಗೆ ಎಲ್ಲ ಮಾತಾಡ್ತೀನಿ ಬರೇ ದುನ್ಗುಳುನಲ್ಲಿ. ಇದು ನೇರವಾಗಿ ಪ್ರಶ್ನೆ ನಂದು. ಇವನು ಛೋಟಾ ರಾಜನ್ ಕಡೆಯವನ ಇಲ್ಲ ದಾವೂದ್ ಕಡೆಯವನ ಡಿಸೈಡ್ ಮಾಡಿ ಹೇಳ್ಬೇಕು ಇವನು. ನಾನು ಕೇಳ್ತೀನಿ ಪ್ರಶ್ನೆ. ಶೂಟೌಟ್ ಮಾಡಿದ್ರೆ ಕೇಳಬೇಕು ಆಫೀಸರ್ಸ್.
ಈಗ ನಿಮ್ಮ ಮೇಲೆ ಆರೋಪ ಮಾಡಿರೋದು ಇಬ್ರಾಹಿಂ.
ಇಬ್ರಾಹಿಂ ಬಂದು ನನಗೆ ಮಾಹಿತಿ ಇರೋದ್ ಪ್ರಕಾರ ಅವರು ಊರಿನಲ್ಲಿ, ಅದು ಊರು ಯಾವುದು, ಅದು ದಾವಣಗೆರೆಯಲ್ಲಿ ರೇಪ್ ಕೇಸ್ ಆಗಿದೆ ಅಂತ. ಆಗಿದೆಯಾ ಇಲ್ವೋ ಗೊತ್ತಿಲ್ಲ. ಬಟ್ ಇವನು ಪಕ್ಕ ಹುಟ್ಟು ಲೋಫರ್ ಇವನು. ಅವನ ಜೊತೆಗೆ ಫೋಟೋ, ಹುಡುಗಿರ ಜೊತೆಗೆ ಕೇಕ್ ತಿನ್ಸೋದು, ಕರ್ಕೊಂಡು ಹೋಗೋದು ಎಲ್ಲ ಮಾಡಿರೋ ನನ್ನ ಫೋಟೋನೂ ಕೊಡ್ತೀನಿ. ಅವನು ಏನೋ ತಿಳ್ಕೊಂಡಿದ್ದಾರೆ. ಜುಡಿಷಿಯಲ್ ಅಂದರೆ ಇವ್ರ ಅಪ್ಪನ ಮನೆ ಆಸ್ತಿ ಅಂತ ಎಲ್ಲರಿಗೆ ರೈಟ್ಸ್ ಇರೋದು.
ಇಬ್ರಾಹಿಂಗೂ ನಿಮಗೂ ಹೇಗೆ ಪರಿಚಯ?
ನಮ್ಮ ಚಂದ್ರಾಲಿ ನಯಾಜ್ ಅಂತ ನಾನು ತುಂಬ ಆತ್ಮೀಯ. ಲಾಸ್ಟ್ ಟೈಮ್ ನಮ್ಮ ಡಿಫಿಟೆಡ್ corporater ಅವರು, ಅವರಿಂದ ನನಗೆ ಪರಿಚಯ ಆಗಿದ್ದು. ಬಟ್ಟು ಅರ್ಷದ್ ರಿಜ್ವಾನ್ ಕಡೆ ಪಕ್ಕಾ ಹುಡುಗ ಇವನು. ಅರ್ಷದ್ ರಿಜ್ವಾನ್ ಕಡೆ ಪಕ್ಕಾ ಹುಡುಗ, MP ಕ್ಷೇತ್ರದಲ್ಲಿ ನಿಂತ್ಕೊಂಡಿದ್ರಲ್ಲ, MLC ಆಗಿದ್ರಲ್ಲ, ಆ ಅರ್ಷದ್ ರಿಜ್ವಾನ್ ಅವ್ರ ಕಡೆ ಪಕ್ಕಾ ಹುಡುಗ. ಅವನಿಂದ ನಯಾಜ್ಗೆ ಪರಿಚಯ, ನಯಾಜಿಂದ ನನಗೆ ಪರಿಚಯ, ಅವರಿಂದ ಜಮೀರ್ಗೆ ಪರಿಚಯ. ಅವನು ಜಮೀರ್ ಇವರೆಲ್ಲ ಸೇರ್ಕೊಂಡು ಮಾಡಿದ್ದಾರೆ. ನಾನು ಕೌಂಟರ್ ಕೇಸ್ ಕೊಡ್ತಾ ಇದ್ದೀನಿ. ಕೇಸ್ ತೊಗೊಳ್ಳಿಲ್ಲ ಅಂದರೆ ನಾನು PCR ಹಾಕ್ತೀನಿ ಅವನ ಮೇಲೆ. ನಂತರ ಎವಿಡೆನ್ಸ್ ಇದೆ.
ಜಮೀರ್ ಅವರು ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ ಅಂತ ನಿಮಗೆ ಹೇಗೆ ಮಾಹಿತಿ ಇದೆ?
ಜಮೀರು ಹೇಳಿದಾನಲ್ಲ, ಅವನೇ ಬಾಯಿ ಬಿಟ್ಟು ಹೇಳ್ಬಿಟ್ಟಿದ್ದಾನೆ ಇಬ್ರಾಹಿಂ ಯಾರಿಗೋ ಎಲ್ಲೋ ಒಂದು ಕಡೆ ನನಗೆ ಸುಮ್ಮನೆ ವಾರ್ನಿಂಗ್ ಕರೆಸಿ ಮಾಡ್ತೀನಿ ಅಂದರೆ ಅರೆಸ್ಟೇ ಮಾಡಿಸ್ಬಿಟ್ಟಿದ್ದಾರೆ ಅಂತ ಇವತ್ತು ಬೆಳಗ್ಗೆ ಮಾಹಿತಿ ಬಂತು.
ಅಂದರೆ ಅವರು ಕೂಡ ಸೇರ್ ಮಾಡಿರೋದಾ ಇದು?
ಹೌದು, ಅವನು ಸುಮ್ಮನೆ ಇರಲ್ಲ, ಅವನು ಜಮೀರ್ ಇದ್ದಾನಲ್ಲ, ನನಗೆ ತಿಳ್ಕೊಬಿಟ್ಟಿದ್ದಾನೆ ಬೇರೆ ರಾಜಕಾರಣಿ ಥರ ಅಲ್ತಾಫ್ ಅಂತ. ನಾನು ರಾಜಕಾರಣಿ ಅಲ್ಲ, ನನಗೂ ಗೊತ್ತು ಯಾವ ಟೈಮ್ನಲ್ಲಿ ಏನು ಮಾಡಬೇಕಂತ. ಡಿಸ್ಕ್ವಾಲಿಫಿಕೇಷನ್ ಮಾಡ್ತೀನಿ, ಎಲ್ಲ ಡಾಕ್ಯುಮೆಂಟ್ಸ್ ಇದ್ದು ಬಿಡುಗಡೆ ಮಾಡ್ತೀನಿ ಪ್ರೆಸ್ ಕಾನ್ಫರೆನ್ಸ್ ಮುಖಾಂತರ.
ಇವತ್ತಿನ ದಿನ chamarajpete ಕ್ಷೇತ್ರದಲ್ಲಿ ನೀವು ಕೂಡ JDS ಪ್ರಭಾವಿ ಮುಖಂಡರಾಗಿದ್ದೀರಿ, ಅವರು ಒಂದು ಪಕ್ಷದಲ್ಲಿ ಪ್ರಭಾವಿಯಾಗಿದ್ದಾರೆ.
ಹೌದು ಹೌದು.
ಹೀಗಿದ್ದಾಗ ನಿಮ್ಮ ನಿಮ್ಮ ನಾಯಕರುಗಳ ಮಧ್ಯದಲ್ಲೇ ಕಿತ್ತಾಟಗಳು ಶುರುವಾದರೆ, ಜಿದ್ದಾಜಿದ್ದಿ ಶುರುವಾದರೆ, ಈ ಥರ ಒಂದು ಪ್ರಕರಣಗಳನ್ನ ಮುಂದೆ ಇಟ್ಕೊಂಡು ಯಾರ್ಯಾರನ್ನೋ FIR ಮಾಡಿಸುವಂಥದ್ದು, ಈ ರೀತಿ ಎಲ್ಲ ಜಿದ್ದಾಜಿದ್ದಿ ನಡೆದ್ರೆ ಮುಂದಿನ ದಿನದಲ್ಲಿ ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಆಗುತ್ತೆ ಈ ಥರ ಕಿತ್ತಾಟ ಇದ್ದರೆ?
ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದ್ರ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲೇ ಸರ್ಕಾರ ನಡೀತಾ ಇದೆ, ನಮ್ಮ ರಾಜ್ಯಕ್ಕೆ ಒಳ್ಳೇದಾಗಲಿ, ನನ್ನಿಂದ ತೊಂದರೆ ಆಗೋದು ಬೇಡ ಅಂತ ನಾನು ಸುಮ್ಮನೆ ಇದ್ದೆ. ಶುರು ಇವನೇ ಅಲ್ವಾ ಮಾಡಿರೋದು ಜಮೀರು, ನಾನು ಮಾಡೋದ್ರಲ್ಲಿ ತಪ್ಪೇನಿದೆ? ನಾನೇನೋ ಗಲಾಟೆ ಮಾಡ್ತೀನಿ ಅಂತ ಹೇಳ್ತಾ ಇಲ್ವಾ? ಜುಡಿಷಿಯಲ್ ಮಕ್ಕಂತರ ಜುಡಿಷಿಯಲ್ ಏನು ಹೇಳ್ತದೆ, CRPC ಏನು ಹೇಳ್ತದೆ, IPC ಏನು ಹೇಳ್ತದೆ, ಎಲ್ಲ ನನಗೆ ತಿಳುವಳಿಕೆ ಇದೆ ಸುಮಾರು ವರ್ಷದಿಂದ. ಅದೇ ರೀತಿ ಒಳ್ಳೆ ಆಫೀಸರ್ ಇದ್ದಾರೆ, ನಮ್ಮ ಕಮಿಷನರ್ ಸಾಹೇಬರು ಇರ್ಬೋದು, ಸುನಿಲ್ ಕುಮಾರ್ ಸಾಹೇಬರು, ಅಲೋಕ್ ಕುಮಾರ್ ಸಾಹೇಬರು ಇರ್ಬೋದು, ನಮ್ಮ DCP Changanna ಸಾಹೇಬರು ಇರ್ಬೋದು, ಎಲ್ಲ ಒಳ್ಳೆ ಒಳ್ಳೆ ಅಧಿಕಾರಿಗಳು ಇದ್ದಾರೆ. ನನಗೆ ನ್ಯಾಯ ಕೊಡಿಸ್ತಾರೆ, ಆ ಭರವಸೆ ಇದೆ ನನಗೆ.